ಅವ್ರು ಮಾಡೋ ಒಂದೊಂದು ಹೆಲ್ಪು ಒಂದು ಕೈಯಲ್ಲಿ ಮಾಡೋದು ಇನ್ನೊಂದು ಕೈಯಲ್ಲಿ ಗೊತ್ತಾಗಲ್ಲ. ಅದೇ ಥರ ಅವರು ಅವ್ರು ಮಾಡಿರುವಂಥ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ಬೇಕಂತ ನಮ್ಮದೊಂದು ಆಸೆ. ಅಪ್ಪನಿಗೆ ಇಷ್ಟಪಟ್ಟಿರೋ ಕಾರ್ಯಗಳನ್ನೇ ನಾವು ಮಾಡ್ತಾ ಇರೋದು. ಹಚಿನ್ಸ್ ರೋಡಲ್ಲಿ ಇದು ಒಂದು ಒಳ್ಳೆ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಮುಂದಿನ ದಿವಸದಲ್ಲಿ ಒಂದು ಸ್ಕೂಲೇ ನಾವು ದತ್ತು ತಗೊಂಡು ಅವ್ರಿಗಿನ್ನ ನಮ್ಮ ಕೈಯಲ್ಲಾದಷ್ಟು ಎಲ್ಲ ಮಾಡ್ಬೇಕಂತ ನಾವು ಒಂದು ಆಸೆ ಇಟ್ಕೊಂಡಿದ್ವಿ.
ಬೆಂಗಳೂರು ನಗರದ ಕುಕ್ ಟೌನ್ನ ಹಚಿನ್ಸ್ ರಸ್ತೆಯಲ್ಲಿ ದೊಡ್ಮನೆ ಅಪ್ಪು ಅಭಿಮಾನಿಗಳ ಸಂಘದ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಅಪ್ಪುವಿನ ಪ್ರತಿಮೆಯನ್ನು ಅನಾವರಣಗೊಳಿಸಿದರು. ಕಾರ್ಯಕ್ರಮದಲ್ಲಿ ಉಚಿತವಾಗಿ ರೇಷನ್ ಕಿಟ್ ಹಾಗೂ ಬಿಬಿಎಂಪಿ ನೌಕರರಿಗೆ ಸನ್ಮಾನ ಮಾಡುವುದರ ಜೊತೆಗೆ ಅಂಧ ಮಕ್ಕಳಿಂದ ಅಪ್ಪುವಿನ ಚಲನಚಿತ್ರಗಳ ಹಾಡನ್ನು ಹಾಡಿಸುವುದರ ಮೂಲಕ ಅಪ್ಪುವಿಗೆ ಇಷ್ಟವಾದ ಬಿರಿಯಾನಿಯನ್ನು ಮಾಡಿಸಿ ಸಾರ್ವಜನಿಕರಿಗೆ ಹಂಚಿದರು. ಈ ಸಂದರ್ಭದಲ್ಲಿ ಲೋಕೇಶ್, ಜಾಕ್ಸನ್, ಶ್ಯಾಮ್ ಸುಂದರ್, ಗಣೇಶ್, ಮಣಿ, ರವಿ, ಕಿಶೋರ್, ಜಾನ್, ವಿಜಯ್, ಗಿರಿ ಐಸಾಕ್, ಗಾಂಧಿ, ಕುಮಾರೇಶ್ ಉಪಸ್ಥಿತರಿದ್ದರು. ಒಟ್ಟಾರೆ ಅಪ್ಪುವಿನ ಹುಟ್ಟುಹಬ್ಬವನ್ನು ಎಲ್ಲರೂ ಸೇರಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿ ಸಂಭ್ರಮಿಸಿದರು.
ಏನಿಲ್ಲ, ನಾ ಅಪ್ಪು ಬನ್ನ ಇರೋ ಅಪ್ಪನ ಬಗ್ಗೆ ಇರುವಂಥ ಗೌರವ ಒಂದು, ಆಮೇಲೆ ಅವ್ರ ಮೇಲೆ ಇರುವಂಥ ಪ್ರೀತಿ, ಅವ್ರ ಕುಟುಂಬ ಮೇಲೆ ಇರುವಂಥ ಒಂದು ಪ್ರೀತಿ. ದೊಡ್ಡ ಮನೆ ಅಂದರೆ ನಿಮ್ಗೆ ಗೊತ್ತಿರಬೇಕು, ಒಂದು ದೊಡ್ಡ ಕುಟುಂಬ. ಅವ್ರು ಮಾಡೋ ಒಂದೊಂದು ಹೆಲ್ಪು ಒಂದು ಕೈಯಲ್ಲಿ ಮಾಡೋದು ಇನ್ನೊಂದು ಕೈಯಲ್ಲಿ ಗೊತ್ತಾಗಲ್ಲ ಒಂದು. ಅದೇ ಥರ ಅವರು ಅವ್ರು ಮಾಡಿರುವಂಥ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ಬೇಕಂತ ನಮ್ಮದೊಂದು ಆಸೆ. ಹಚಿನ್ಸ್ ರೋಡ್ ಅಂತಲ್ಲ, ಎಲ್ಲಿ ಬಡ ಮಕ್ಕಳಿದಾರೋ ಅವ್ರ ಕಡೆ ನಮ್ಮ ಕೈಲಿ ಆದಷ್ಟು ಒಂದು ಸಹಾಯನ ನಾವು ಮಾಡ್ತೀರೋ. ಅವ್ರು ಅವ್ರು ಹುಟ್ಟಿದಬ್ಬಕ್ಕಾಗಲಿ, ಅವರು ನಮ್ಮ ಜೊತೆ ಇಲ್ಲ ಅಂತ ಏನು ನಾವು ಅನ್ಕೊಂಡಿಲ್ಲ ಯಾವತ್ತು. ಅವ್ರು ಯಾವತ್ತೂ ನಮ್ಮ ಜೊತೆ ಯಾವತ್ತೂ ಎಂದಿಗೂ ಇರ್ತಾರೆ ಅಷ್ಟೇ ನಾವು ಹೇಳೋಕೆ ಇಷ್ಟಪಡ್ತೀರಿ. ಅವ್ರೊಂದು ಹುಟ್ಟಿದಬ್ಬ ಇದು, ಈ ಜನಗಳಿಗೆ ನಾವು ಮಾಡ್ತಾ ಇರೋದು ಇದು ಚಿಕ್ಕದು. ಇನ್ನೂ ನಮ್ಗೆ ದೇವರು ಒಳ್ಳೆ ಆರೋಗ್ಯ ಕೊಟ್ಟರೆ ಇನ್ನೂ ದೊಡ್ಡದಾಗಿ ನಾವು ಮಾಡ್ಬೇಕಂತ ನಮ್ಮ ಆಸೆ ಮಾಡ್ತೀರಿ. ಅದೇ ಥರ ನಮ್ಮ ಬಿ ಬಿ ಎಂ ಪಿ ಅವ್ರು ಡೈಲಿ ಕಸ ಎತ್ತಾರೆ. ಕಸ ಒಂದಿನ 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 ಒಂದು ಮನೆಯಲ್ಲಿ ಕಸ ಎತ್ತಿಲ್ಲ ಅಂದರೆ ತುಂಬ ಕಷ್ಟ ಆಗ್ತದೆ. ಅವ್ರು ಡೈಲಿ ಕಸ ಕಸ ಎತ್ತಾರೆ, ಗುಡಿಸ್ತಾರೆ ರೋಡನ್ನ, ನಾವು ಡೈಲಿ ನೋಡ್ತೀರಿ. ಅವ್ರಿಗೆ ಏನಾನ ಮಾಡಬೇಕು. ಅದೇ ಥರ ನಮ್ಮ ಸ್ನೇಹದೀಪ್ ಟ್ರಸ್ಟ್ ಮಕ್ಕಳು, ನಮ್ಮ ಅರ್ನಿಕೇತನ ಆರ್ಫನೇಜ್ ಮಕ್ಕಳು, ಅವ್ರಿಗೆ ಏನಾನ ಮಾಡಬೇಕಷ್ಟೇ. ನಾವೇನು ಬ್ಯಾನರ್ ಹಾಕಿ ಹಾಲು ಅಭಿಷೇಕ ಅದೆಲ್ಲ ಮಾಡ್ತಾಯಿಲ್ಲ. ಅಪ್ಪನಿಗೆ ಇಷ್ಟಪಟ್ಟಿರೋ ಕಾರ್ಯಗಳನ್ನೇ ನಾವು ಮಾಡ್ತಾ ಇರೋದು. ಅವ್ರಿಗೆ ವಿರುದ್ಧವಾಗಿರುವಂಥ ಕಾರ್ಯಗಳನ್ನ ಮಾಡ್ತಾಯಿಲ್ಲ. ಹಚಿನ್ಸ್ ರೋಡಲ್ಲಿ ಇದು ಒಂದು ಒಳ್ಳೆ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ದೇವ್ರು ಇನ್ನೆಚ್ಚು ನಮ್ಮ ದೊಡ್ಡ ಮನೆ ಅಪ್ಪು ಅಭಿಮಾನಿಗೆ ಇನ್ನೆಷ್ಟು ಸ್ಟ್ರೆಂತು ಬಲ ಕೊಟ್ಟರೆ ಇನ್ನೆಚ್ಚು ಬರುವಂಥ ದಿನಗಳಲ್ಲಿ ಅಪ್ಪನ ಬರ್ತಡೆ ಇನ್ನೆಚ್ಚು ನಾವು ಮಕ್ಕಳನ್ನ ಓದಿಸೋದಾಗ್ಲಿ, ಒಂದು ಸ್ಕೂಲ್ನೇ ಟ್ರಸ್ಟು, ಒಂದು ಸ್ಕೂಲ್ನೇ ತ ದತ್ತು ತಗೊಳೋ ಥರ ನಾವು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಿ, ಅದು ಮಾಡ್ತೀರಿ. ಜೈ ಅಪ್ಪು ಬಾಸ್.
ಅಣ್ಣ, ಇವತ್ತು ಬಂದ್ಬಿಟ್ಟು ಸ್ನೇಹದೀಪ್ ಟ್ರಸ್ಟ್ ಮಕ್ಕಳಿಗೆ ಒಂದು ಎರಡು ಸಾವಿರ ಜನಕ್ಕೆ ಅನ್ನದಾನ ಮಾಡಿ ಇಟ್ಕೊಂಡಿದ್ದೀರಿ. ಆಮೇಲೆ I B B M P ಅವ್ರಿಗೆ ಒಂದು ನಮ್ಮ ಕಡೆ ಒಂದು ಸ್ಮಾಲ್ ಗಿಫ್ಟ್ ಇಟ್ಕೊಂಡಿದ್ದೀರಿ. ಆಮೇಲೆ ಎಲ್ಲ ಒಂದು ನೂರು ನೂರೈವತ್ತು ಜನ ಮಕ್ಕಳಿಗೆ ಒಂದು ರೇಷನ್ ಕೊಡ್ತಾ ಇದ್ದೀರಿ. ಆಮೇಲೆ ಊಟ ಇಟ್ಕೊಂಡಿದ್ದೀರ ಅಣ್ಣ. ಇಷ್ಟು ಕಾರ್ಯಕ್ರಮನ ಮಾಡ್ತಾ ಇದ್ದೀರಣ್ಣ.
ಸೊ ಈ ಆಚು ಸ್ಟ್ಯಾಚು ಉದ್ಘ ಉದ್ಘಾಟನೆ ಮಾಡಬೇಕದು ಏನಂದರೆ ನಮ್ಮ ಅಪ್ಪು ದಿವಸ, ಅಪ್ಪು ಹುಟ್ಟಿದ ದಿವಸನೇ ನಾವು ಮಾಡ್ಬೇಕನ್ನೋದು ನಮ್ಮ ಆಶಯ. ಸೊ ಅದರಿಂದ ಇಷ್ಟು ದಿನ ನಾವು ಮುಂದೂಡ್ತೀವಿ. ಇವಾಗ ನಾವು ನಾವು ಮಾಡೋ ಒಳ್ಳೆ ಕೆಲಸ ನಮ್ಮಿಂದ ಯಾರ್ಯಾರು ಬರ್ತಾರೋ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ಈ ಒಂದೇ ಕಾರ್ಯಕ್ರಮ ಏನಕ್ಕೆ ಮಾಡ್ಬೇಕಂದ್ರೆ ಯಾರ್ಯಾರೋ ಎಲ್ಲರಿಗೂ ಇದು ಮಾಡ್ತಾರೆ, ದಾನ ಮಾಡ್ತಾರೆ. ಬಟ್ ಅಪ್ಪು ಮುಖಾಂತರ ಮಾಡೋದ್ರಿಂದ ನಮಗೂ ಒಂದು ಸಂತೋಷ. ಇಡೀ ನಮ್ಮ ಏರಿಯಾದಲ್ಲಿರೋ ಹಚಿನ್ಸ್ ರೋಡಲ್ಲಿರೋರು ಎಲ್ಲರಿಗೂ ಒಂದು ಇದು. ನಾವು ಕಣ್ಣ ಅಂಗವಿಚಲ ಹ್ಯಾಂಡಿಕ್ಯಾಪ್ಡ್ ಹುಡುಗರಿಗೆ, ಬ್ಲೈಂಡ್ ಮಕ್ಕಳಿಗೆ ಎಲ್ಲರಿಗೂ ನಾವು ಇದು ಮಾಡ್ತಾ ಇದ್ವಿ. ಇನ್ನು ನಾವು ಮನೆ ನಮ್ಮ ಮನೆ ಹೇಳ್ದಂಗೆ ಮುಂದಿನ ದಿವಸದಲ್ಲಿ ಒಂದು ಸ್ಕೂಲೇ ನಾವು ದತ್ತು ತಗೊಂಡು ಅವ್ರಿಗೆ ಇನ್ನೂ ನಮ್ಮ ಕೈಯಲ್ಲಾದಷ್ಟು ಎಲ್ಲ ಮಾಡ್ಬೇಕಂತ ನಾವು ಒಂದು ಆಸೆ ಇಟ್ಕೊಂಡಿದ್ರಿ, ಒಂದು ಪ್ಲಾನೇ ಇಟ್ಕೊಂಬಿಟ್ಟಿದ್ರಿ. ಮುಂದಿನ ವರ್ಷ ದೇವ್ರು ನಮ್ಗೆ ಆಯುಷು ಐಶ್ವರ್ಯ ಆರೋಗ್ಯ ಕೊಟ್ಟಿದ್ರೆ ಎಲ್ಲರಿಗೂ ಇನ್ನೂ ಜಾಸ್ತಿ ಮಾಡ್ಬೇಕಂದ್ರೆ ನಮ್ಮಲ್ಲಿ ಆಸೆ. ತಮಗೂ ಈ ಟಿ ವಿ ಮುಖಾಂತರ ಬಂದಿರೋ ಎಲ್ಲರಿಗೂ ಅಪ್ಪು ನಮ್ಮಲ್ಲಿ ಇಲ್ಲ ಅಂತ ಹೇಳಿಲ್ಲ, ಅವ್ರು ನಮ್ಗೆ ದೇವರಾಗಿದ್ದಾರೆ. ದೇವ್ರು ನಮ್ಗೆ ಹೆಂಗೆ ಆಶೀರ್ವಾದ ಮಾಡ್ತಾರೋ ಅದೇ ಥರ ನಮ್ಗೆ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲರಿಗೂ ನಾವು ಮಾಡ್ತಾ ಇದ್ದೀರಿ, ನಮ್ಮ ಕೈಯಲ್ಲಾದಷ್ಟು ನಾವು ಮಾಡ್ತಾ ಇದ್ದೀರಿ. ಇನ್ನೂ ನಮ್ಗೆ ಶಕ್ತಿ ಕೊಡಲಿ, ಇದಕ್ಕಿಂತ ಡಬ್ಲಾಗಿ ಮಾಡ್ತೀವಿ ಈ ಹಚಿನ್ಸ್ ರೋಡಿಂದ. ಇವಾಗ ಈ ಉದ್ದ ಉದ್ಘಾಟನೆಗೆ ಎಲ್ಲರೂ ಬರಬೇಕಾಗಿತ್ತು ಗಣ್ಯ ವ್ಯಕ್ತಿರು, ಅವ್ರು ಸ್ವಲ್ಪ ಏನೋ ಎಲೆಕ್ಷನ್ ಪ್ರಾಬ್ಲಮಿಂದ ಯಾರು ಸ್ವಲ್ಪ ನಾಲ್ಕೈದು ಜನ ಮಾತ್ರ ಬಂದಿದ್ದಾರೆ. ಅದರಿಂದ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದ್ಸಲ ನಾವು ಕಾ ಇದೇ ಕಾರ್ಯಕ್ರಮ ಮತ್ತೆ ಮಾಡಿ ನಾವೆಲ್ಲರನ್ನೂ ಕರೆಸ್ತೀವಿ ಮತ್ತೆ ನಿಮ್ಮನ್ನೆಲ್ಲರನ್ನು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಪ್ಪು ಬಾಸ್ಕೆ, ಜೈ ಅಪ್ಪು ಬಾಸ್ಕೆ, ಜೈ ಅಪ್ಪು ಬಾಸ್ಕೆ.
ಪ್ರತಿ ವರ್ಷ ಈಗ ಅಪ್ಪನ ಫಂಕ್ಷನು ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ puneeth rajkumar ಅವ್ರದ್ದು ಎಲ್ಲರದು ಬಗ್ಗೆ ನಾವು ಮಾತಾಡಬೇಕಂತ ನಮ್ಮ ಆಸೆ. ಪ್ರತಿ ವರ್ಷ ವರ್ಷ ನಾವು ಈಗ ಫಂಕ್ಷನ್ನಲ್ಲಿ ಅಟೆಂಡ್ ಮಾಡಿಬಿಟ್ಟು ಈ ಏರಿಯಾದಲ್ಲಿ ನಾವು ಸೂಪರ್ವೈಸರ್ಗೆ ನಾವೆಲ್ಲ ಕೆಲಸ ಮಾಡಿಸ್ತಾ ಇದ್ವಿ. ಅವ್ರಿಗೆಲ್ಲ ನಾವು ನಮಗೆ ರೆಸ್ಪೆಕ್ಟ್ ತುಂಬ ಕೊಡ್ತಾ ಇದ್ದಾರೆ. ಬಿ ಬಿ ಎಂ ಪಿ ಅಂತ ಒಂಥರ ಕೇರ್ಲೆಸ್ಸಿಗೆ ಮಾಡಲ್ಲ ನಮ್ಮವರು. ಅವರು ನಾವು ಎಲ್ಲ ಒಂದು ಕುಟುಂಬದಲ್ಲಿ ಒಂದು ವಾಸ್ತವದಲ್ಲಿ ನಾವು ಎಲ್ಲ ಅಣ್ಣ ತಮ್ಮವ್ರ ಥರ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಪ್ರತಿ ವರ್ಷ ನಮ್ಗೆ ಕರೆದುಬಿಟ್ಟು ನಮ್ಗೆ ಸನ್ಮಾನ ಮಾಡಿಬಿಟ್ಟು ನಮ್ಗೆಲ್ಲರಿಗೆ ಊಟ ಮಾಡಿಬಿಟ್ಟು ನಮಗೆ ಎಲ್ಲರಿಗೆ ನಮಗೆ ಒಳ್ಳೇದು ಮಾಡ್ತಾ ಇದ್ದಾರೆ, ಒಳ್ಳೆ ಗೌರವ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ಎರಡು ಮಾತನ್ನು ನಾವು ಅಪ್ಪು ಅಪ್ಪು ಥರ ನಾವು ಮಾತಾಡ್ತಾ ಇದ್ವಿ ಹಬ್ಬ ಬಗ್ಗೆ.
ಅಪ್ಪು ಬಾಸ್
ಈ ಇವಾಗ ನಮ್ಗೆ ಸನ್ಮಾನ ಮಾಡೋದಕ್ಕೆ ನಮಗೆ ಎಲ್ಲ ಮನುಷ್ಯರಿಗೆ ಎಲ್ಲರಿಗೆ ನಮಸ್ಕಾರ ಹೇಳ್ಬಿಟ್ಟು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಇನ್ನೊಂದು ಸಾವಿರ ಏನು
ಹಾಂ, ನಮಗೆ ಒಳ್ಳೆದು ಒಂದು ಖುಷಿ, ಒಂದು ಅಭಿಮಾನ. ನಮ್ಮ ಕರ್ನಾಟಕದಲ್ಲಿ ಒಂದು ಅಭಿಮಾನ, ನಮ್ಮವರು ನಮ್ಮವರೇ ಇರಬೇಕಂತ ನಾವು ನಡ್ಕೊಂಡು ಹೋಗ್ತಾ ಇದ್ವಿ.
ಆದ್ರೆ ಇಷ್ಟ
ಈ ಏರಿಯಾದಲ್ಲಿ ತುಂಬ ಒಳ್ಳೆ ಹೆಸರು ತಗೊಂಡಿದ್ದಾರೆ, ಒಳ್ಳೆ ಅಭಿಮಾನ ಇದೆ. ಯಾಕಂದರೆ ಬಡವರು ನೋಡೋದಿಲ್ಲ, ಶ್ರೀಮಂತರು ನೋಡಲ್ಲ, ಎಲ್ಲರೂ ಒಂದೇ ನಮ್ಮ ಜಾತಿನಲ್ಲಿ ಎಲ್ಲ.
ಸರ್, ಅದೇ ಪ್ರೀತಿನ ನನ್ನ ಕಡೆಯಿಂದ ಪ್ರೀತಿನ ಒಂದೇ ಒಂಚೂರು ಪ್ರೀತಿಯಿಂದ ಮಗುಗೆ.
ಅದೆಲ್ಲ
ಏಳು ಈಗ ಈ ಈ ಫಂಕ್ಷನ್ನಲ್ಲಿ ನಮ್ಮ ಮನುಷ್ಯರು ಎಲ್ಲ ಅಭ್ಯಾಸ ಮಾಡಿಬಿಟ್ಟು ನಮಗೆ ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ. ಅವ್ರಿಗೇನು ಬೇಕಾದರೆ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಇವರು ಪುನೀತ್ಗೋಸ್ಕರ, ನಮ್ಮ ಪುನೀತ್ ಪ್ರೀತಿಯಿಂದ ನಮ್ಮ ಮನೆಯವರು ಇಷ್ಟೆಲ್ಲ ಕಷ್ಟ ಬಿದ್ದರೆ ಆ ಪ್ರೀತಿಯಿಂದ ಅವ್ರಿಗೆ ಎಲ್ಲ ಸಲ್ಲಿಸ್ಬೇಕು ಅವ್ರಿಗೆ.
ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಅಪ್ಪು ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಕಾಡಿಸುವ ತನ್ನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಎಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು ಆಟ ನಿಲ್ಲದು. ಹಿರಿಯರ ಇರಲಿ ಕಿರಿಯರೇ ಬರಲಿ ವೇದವೇ ತೋರದು ಎಂದು ವೇದ ತೋರದು. ಕೊಲ್ಲ ಇದ್ದು ಏನು ಇಲ್ಲದ ಹಾಗೆ ಕುಳಿತಿರುವ, ಆಕಾಶ ನೋಡದ ಕೈಯಲ್ಲಿ ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ ಮಣ್ಣಲ್ಲಿ ಕಾಯೋ ವಿನಯದಿಗೆ. ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸಧರೆಯಿಂದ ಧರೆಗಿಳಿದು ಬಾ, ಬೆಳಗಿ ಬಾ ಒಲಿದು ಬಾ, ಬೆಳಗಿ ಬಾ ಒಲಿದು ಬಾ ಗಣಪತಿ ಗಣಪತಿ. ಇರುವ ಕತ್ತಲನ್ನು ದೂರ ಮಾಡು ಬಾ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾ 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 ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ದಿವ್ಯ ಗಣಪತಿ ಮಹಾಗಣಪತಿ.